ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಅಮಿತಾಭ್ ಬಚ್ಚನ್ ಅವರನ್ನು ಕುರಿತ ಸಂಚಿಕೆ ಮುಂದುವರಿತಾ ಇದೆ. ನೋಡಿ, ಕಳೆದ ಸಂಚಿಕೆಯಲ್ಲಿ ಅಮಿತಾಭ್ ಬಚ್ಚನ್ ಅವರ ಹುಟ್ಟು, ಬಾಲ್ಯ, ವಿದ್ಯಾಭ್ಯಾಸ, ಅವರು ದೆಹಲಿಯಿಂದ ಚಿತ್ರರಂಗದಲ್ಲಿ ಭವಿಷ್ಯವನ್ನು ಅರಸಿ ಮುಂಬೈಗೆ ಬಂದಿದ್ದು, ಹಾಗೆ ಚಿತ್ರರಂಗದಲ್ಲಿ ಯಶಸ್ಸು ಕಾಣದೇ ಇದ್ದರೆ ಟ್ಯಾಕ್ಸಿ ಡ್ರೈವರ್ ಆಗಬೇಕು ಅಂತ ತೀರ್ಮಾನ ಮಾಡಿದ್ದಿದ್ದು, ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ದಿದ್ದು, ಕೊನೆಗೂ ಅವರ ಅದೃಷ್ಟದ ಬಾಗಿಲು ತೆಗೆದು ಅವರು ಚಿತ್ರರಂಗಕ್ಕೆ ಬಂದಿದ್ದು, ಇದೆಲ್ಲವನ್ನ ಹೇಳಿದ್ದೀವಿ. ಆದರೆ ಒಂದು ಜಂಜೀರ್ ಚಿತ್ರ ಬರುವವರೆಗೆ ಅಮಿತಾಭ್ ಬಚ್ಚನ್ ಅವರ ಭವಿಷ್ಯ ಡೋಲಾಯಮಾನವಾಗಿತ್ತು. ಯಾಕೆಂದರೆ ಅವರು ಚಿತ್ರರಂಗಕ್ಕೆ ಬಂದಾಗಿನಿಂದ 2-3 ವರ್ಷಗಳ ಕಾಲ 10-12 ಚಿತ್ರಗಳಲ್ಲಿ ಅಭಿನಯಿಸಿದರೂ ಕೂಡ ಯಾವುದೇ ಚಿತ್ರವೂ ನಿರೀಕ್ಷಿತವಾದ ಯಶಸ್ಸನ್ನು ಕಾಣಲಿಲ್ಲ. ಒಂದು ಆನಂದ್ ಚಿತ್ರ ಹೆಸರನ್ನು ಮಾಡುತ್ತೆ, ಹಣವನ್ನು ಕೂಡ ತರುತ್ತೆ. ಅದನ್ನು ಬಿಟ್ಟರೆ ಬೇರೆ ಒಂದೆರಡು ಚಿತ್ರಗಳು ಹಾಕಿದ ಒಂದು ಬಂಡವಾಳಕ್ಕೆ ಮೋಸವಿಲ್ಲದ ಹಾಗೆ ವ್ಯಾಪಾರವನ್ನು ಮಾಡಿರ್ತವೆ. ಆದರೆ ಬಹುತೇಕ ಚಿತ್ರಗಳನ್ನು ಹಿಂದಿ ಬಾಕ್ಸ್ ಆಫೀಸ್ ಪಂಡಿತರು ಫ್ಲಾಪ್ ಚಿತ್ರ ಅಂತಲೇ ಪರಿಗಣಿಸ್ತಾರೆ. ಅಂಥ ಸಾಲು ಸಾಲು ಫ್ಲಾಪ್ ಚಿತ್ರಗಳನ್ನು ಕೊಟ್ಟಂಥ ಒಬ್ಬ ಕಲಾವಿದ ಸೂಪರ್ ಸ್ಟಾರ್ ಆಗಿ ಬೆಳಿಬೇಕಾದ್ರೆ ಆತನಿಗೆ ಜೀವನದಲ್ಲಿ ಒಂದು ತಿರುವು ಬರಲೇಬೇಕು. ಜಂಜೀರ್ ಚಿತ್ರ ಅಂಥದ್ದೊಂದು ತಿರುವನ್ನು ಕೊಟ್ಟಿತು ಅಂತ ಇವತ್ತಿಗೂ ಇತಿಹಾಸದಲ್ಲಿ ದಾಖಲಾಗಿದೆ. ಆದರೆ ಜಂಜೀರ್ ಚಿತ್ರಕ್ಕೂ ಮೊದಲು ಅಮಿತಾಭ್ ಬಚ್ಚನ್ ಅವರಲ್ಲಿದ್ದ ಪ್ರತಿಭೆಯನ್ನು ಮನಗಂಡು ಅವರನ್ನೊಬ್ಬ ಮಾಸ್ ಹೀರೋ ಆಗಿ ಕಾಣಿಸಿದವರು ಬೇರೆ ಯಾರೂ ಅಲ್ಲ, ನಮ್ಮ ಕನ್ನಡದ ಒಬ್ಬ ವ್ಯಕ್ತಿ. ಅವರ ಹೆಸರು ಎಸ್ ರಾಮನಾಥನ್. ರಾಶಿ ಬ್ರದರ್ಸ್ ರಾಮನಾಥನ್ ಹಾಗೂ ಶಿವರಾಮ್, ನಮ್ಮ ಶರಪಂಜರ ಶಿವರಾಮ್ ಅವರ ಸೋದರರು ರಾಮನಾಥನ್ ಅವರು ಹಿಂದಿ ಚಿತ್ರರಂಗದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿರುವಂಥವರು. ಅವರು ಬಾಂಬೆ ಟು ಗೋವಾ ಚಿತ್ರದಲ್ಲಿ ಅಮಿತಾಭ್ ಬಚ್ಚನ್ ಅವರನ್ನು ಒಬ್ಬ ಮಾಸ್ ಹೀರೋ ಆಗಿ ಕಾಣಿಸ್ತಾರೆ. ಅದರಿಂದಾಗಿಯೇ ಅವರಿಗೆ ಜಂಜೀರ್ ಚಿತ್ರದ ಒಂದು ಅವಕಾಶ ಸಿಕ್ಕಿದ್ದು. ಆ ಎಲ್ಲ ವಿವರಗಳನ್ನು ಈ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಸಾತ್ ಹಿಂದೂಸ್ತಾನಿ ಚಿತ್ರದ ಒಬ್ಬ ಆ 7 ಜನರಲ್ಲಿ ಒಬ್ಬರಾಗಿ ಕಾಣಿಸಿಕೊಂಡಂಥ ಅಮಿತಾಭ್ ಬಚ್ಚನ್ ಅವರಿಗೆ ಆ ಚಿತ್ರದಲ್ಲಿ ನಾಯಕಿಯೇ ಇಲ್ಲ. ಉಳಿದಂತೆ ಅವರು ಪರ್ವಾನ, ಬನ್ಸಿ ಬಿರ್ಜು, ರೇಷ್ಮಾ ಔರ್ ಶೇರಾ, ಸಂಜೋಗ್, ಬಂಧೇ ಹಾತ್, ಆನಂದ್, ಪ್ಯಾರ್ ಕಿ ಕಹಾನಿ, ಏಕ್ ನಜರ್, ಗೆಹರಿ ಚಾಲ್, ಸೌದಾಗರ್ ಹೀಗೆ ಎಷ್ಟೋ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಆದರೆ ಯಾವುದೂ ನಿರೀಕ್ಷಿತವಾದ ಯಶಸ್ಸನ್ನು ಕಾಣಲೇ ಇಲ್ಲ. ಒಂದು ಹಂತದಲ್ಲಂತೂ ಅಮಿತಾಭ್ ಬಚ್ಚನ್ ಅವರನ್ನು ನಾಯಕರನ್ನಾಗಿಸಿ ಯಾವುದೇ ಒಂದು ಚಿತ್ರವನ್ನು ನಿರ್ಮಾಣ ಮಾಡೋದಕ್ಕೆ ನಿರ್ಮಾಪಕರು ಮುಂದೆ ಬರ್ತಾ ಇರಲಿಲ್ಲ. ಸಾಲದ್ದಕ್ಕೆ ಅಮಿತಾಭ್ ಬಚ್ಚನ್ ಅವರ ಜೊತೆಯಲ್ಲಿ ಅಭಿನಯಿಸೋದಕ್ಕೆ ಅವತ್ತಿನ ಹೆಸರಾಂತ ನಾಯಕಿಯರು ಒಂದು ರೀತಿಯಲ್ಲಿ ಉತ್ಸಾಹವನ್ನು ತೋರಿಸ್ತಾ ಇರಲಿಲ್ಲ ಅಂತ ಕೂಡ ಒಂದು ಮಾಹಿತಿ ಇದೆ. ಅದಕ್ಕೆ ನಿಖರವಾಗಿ ಯಾವುದೇ ಒಂದು ಉದಾಹರಣೆಯನ್ನು ಕೊಡೋದಕ್ಕೆ ಸಾಧ್ಯವಿಲ್ಲ. ಆದರೆ ಅವತ್ತಿನ ಎಷ್ಟೋ ಜನ ದೊಡ್ಡ ದೊಡ್ಡ ನಾಯಕಿಯರು ಈ 6 ಅಡಿ 2 ಅಂಗುಲ ಎತ್ತರದ ಸಪೂರ ದೇಹದ ಆಕರ್ಷಕವಲ್ಲದ ಮುಖಭಾವದ ಅಮಿತಾಭ್ ಬಚ್ಚನ್ ಅವರ ಜೊತೆಯಲ್ಲಿ ನಾಯಕಿಯಾಗಿ ಕಾಣಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ನೋಡಿ, ಆರಂಭದ ವರ್ಷಗಳಿಂದಲೇ ಅಮಿತಾಭ್ ಬಚ್ಚನ್ ಅವರಲ್ಲಿ ಜಯಾ ಬಾಧುರಿ ಅವರಿಗೆ ಒಂದು ಆಕರ್ಷಣೆ ಬೆಳೆದಿರುತ್ತೆ, ಪ್ರೇಮಾಂಕುರವಾಗಿರುತ್ತೆ. ಅವರನ್ನು ಮದುವೆಯಾಗುವ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ. ಹಾಗಾಗಿ ಆತನ ಚಿತ್ರಜೀವನ ಬೆಳಿಬೇಕು ಅನ್ನುವ ದೃಷ್ಟಿಯಿಂದ ಸ್ವತಃ ಜಯಾ ಬಾಧುರಿಯವರು ಒಬ್ಬ ಸಮರ್ಥ ನಾಯಕಿಯಾಗಿದ್ದರೂ ಸಹ ಅಮಿತಾಭ್ ಬಚ್ಚನ್ ಅವರ ಜೊತೆಯಲ್ಲಿ ಎಷ್ಟೋ ಚಿತ್ರಗಳಲ್ಲಿ ಅವರು ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಏಕ್ ನಜರ್, ಬನ್ಸಿ ಬಿರ್ಜು ಹಾಗೂ ಜಂಜೀರ್ ಚಿತ್ರಗಳಲ್ಲಿ ಬೇರೆ ನಾಯಕಿಯರು ಆ ಪಾತ್ರವನ್ನು ಬೇಡ ಅಂದಾಗ ತನ್ನ ಪ್ರೇಮಿ ಚಿತ್ರರಂಗದಲ್ಲಿ ಮುಂದುವರಿಬೇಕು ಅನ್ನುವ ಕಾರಣಕ್ಕಾಗಿ ಅವರು ನಾಯಕಿಯಾಗಿ ಆ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಜಂಜೀರ್ ಚಿತ್ರದ ಬಗ್ಗೆ ಈಗಾಗಲೇ ನಾವು ಒಂದು ಸಂಚಿಕೆಯನ್ನೇ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಆ ಒಂದು ಚಿತ್ರದ ಕಥೆ ಹೇಗೆ ಸಿದ್ಧವಾಯಿತು, ಸಲೀಂ ಜಾವೇದ್ ಅವರು ಹೇಗೆ ಆ ಒಂದು ಕಥೆಯಿಂದ ಒಂದಾದರು, ಮುಂದೆ ಹಿಂದಿ ಚಿತ್ರರಂಗದಲ್ಲಿ 20ಕ್ಕೂ ಹೆಚ್ಚು ಚಿತ್ರಗಳಿಗೆ ಒಟ್ಟಾಗಿ ಕೆಲಸ ಮಾಡಿದ್ರು, ಅವುಗಳಲ್ಲಿ ಎಷ್ಟೋ ಸೂಪರ್ ಹಿಟ್ ಚಿತ್ರಗಳಿರೋದು, ಈ ಎಲ್ಲ ವಿಚಾರಗಳನ್ನು ಹೇಳಿದ್ದೀವಿ. ಜಂಜೀರ್ ಚಿತ್ರಕ್ಕೆ ಎಷ್ಟೋ ಜನ ನಾಯಕರು ಆ ಒಂದು ರೊಮ್ಯಾಂಟಿಕ್ ಹೀರೋ ಅಲ್ಲದ ಪಾತ್ರವನ್ನು ಮಾಡೋದಕ್ಕೆ ಒಪ್ಪದೇ ಇದ್ದಾಗ ಅಮಿತಾಭ್ ಬಚ್ಚನ್ ಅವರನ್ನು ಆ ಪಾತ್ರದಲ್ಲಿ ಹಾಕಬಹುದು ಅಂತ ಸಲೀಂ ಜಾವೇದ್ ಅವರಿಗೆ ಅನಿಸಿದ್ದಕ್ಕೆ ಕಾರಣ ಏನಪ್ಪ ಅಂದರೆ, ಈ ಡಜನ್ಗಟ್ಟಲೆ ಫ್ಲಾಪ್ ಚಿತ್ರಗಳನ್ನೆಲ್ಲ ಸಲೀಂ ಜಾವೇದ್ ಅವರು ನೋಡಿರ್ತಾರೆ. ಚಿತ್ರಗಳು ಫ್ಲಾಪ್ ಆದರೂ ಸಹ ಅಲ್ಲಿ ತಮ್ಮದೇ ಆದ ಛಾಪನ್ನು ಒತ್ತಿದಂಥ ಅಮಿತಾಭ್ ಬಚ್ಚನ್ ಅವರ ಪಾತ್ರ ನಿರ್ವಹಣೆಯನ್ನು ನೋಡಿ ಬಾಂಬೆ ಟು ಗೋವಾ ಚಿತ್ರದ ಅವರ ಪಾತ್ರ ನಿರ್ವಹಣೆಯಿಂದ ಪ್ರೇರಿತರಾಗಿ ಅವರು ಪ್ರಕಾಶ್ ಮೆಹ್ರಾ ಅವರಿಗೆ ಜಂಜೀರ್ ಚಿತ್ರದ ನಾಯಕನ ಪಾತ್ರಕ್ಕೆ ಅಮಿತಾಭ್ ಬಚ್ಚನ್ ಅವರನ್ನು ಸಜೆಸ್ಟ್ ಮಾಡ್ತಾರೆ. ಅಂದರೆ ನಿಜವಾದ ಅರ್ಥದಲ್ಲಿ ಅಮಿತಾಭ್ ಬಚ್ಚನ್ ಅವರಿಗೆ ಒಂದು ಟರ್ನಿಂಗ್ ಪಾಯಿಂಟ್, ಜೀವನದಲ್ಲಿ ತಿರುವನ್ನು ಕೊಟ್ಟಿದ್ದು ಬಾಂಬೆ ಟು ಗೋವಾ ಚಿತ್ರ. ಈ ಬಾಂಬೆ ಟು ಗೋವಾ ಚಿತ್ರದ ಹಿಂದೆ ಹಲವು ಸ್ವಾರಸ್ಯಗಳಿವೆ. 1966ನೇ ಇಸ್ವಿಯಲ್ಲಿ ತಮಿಳಿನಲ್ಲಿ ಮದ್ರಾಸ್ ಟು ಪಾಂಡಿಚೇರಿ ಎನ್ನುವ ಒಂದು ಚಿತ್ರ ಬಂದಿರುತ್ತೆ. ಒಂದು ರೋಡ್ ಜರ್ನಿ ಸಿನಿಮಾ. ಮದ್ರಾಸ್ನಿಂದ ಪಾಂಡಿಚೇರಿಗೆ ಹೋಗುವ ಒಂದು ಬಸ್ಸಿನಲ್ಲಿ ನಡೆಯುವಂಥ ತಮಾಷೆಯ ಘಟನೆಗಳು, ಜೊತೆಗೆ ಆ ಬಸ್ಸಿನಲ್ಲಿ ಪ್ರಯಾಣಿಸುವಂಥ ನಾಯಕಿಯ ಹಿಂದೆ ಬೀಳುವಂಥ ದುಷ್ಕರ್ಮಿಗಳು, ಅಲ್ಲೊಂದಿಷ್ಟು ಹೊಡೆದಾಟ, ಆ ನಾಯಕಿಯ ಜೊತೆಗೆ ಪ್ರೇಮಾಂಕುರವಾಗುವ ಒಬ್ಬ ಯುವಕನ ಕಥೆ, ಇದೆಲ್ಲವನ್ನು ಸೇರಿಸಿ ಒಂದು ಮನರಂಜನಾತ್ಮಕ ಚಿತ್ರವನ್ನು ತೆರೆಗೆ ತಂದಿರ್ತಾರೆ. ತಮಿಳಿನಲ್ಲಿ ಒಬ್ಬ ರವಿಚಂದ್ರನ್ ಎನ್ನುವ ಹೀರೋ ಇದ್ದರು. ಅವರು ಈ ಚಿತ್ರದ ನಾಯಕರು. ಅವರಿಗೆ ನಾಯಕಿಯಾಗಿ ಅಭಿನಯಿಸಿದ್ದವರು ನಮ್ಮ ಕನ್ನಡದ ಮಿನುಗುತಾರೆ ಕಲ್ಪನಾ ಅವರು. ಇನ್ನು ಕಂಡಕ್ಟರ್ ಪಾತ್ರದಲ್ಲಿ ತಮಿಳಿನ ಸೂಪರ್ ಕಾಮಿಡಿಯನ್ ತಾಯಿ ನಾಗೇಶ್ ಅವರು ಕಾಣಿಸ್ಕೊಂಡಿದ್ದರು. ಅದೊಂದು ಯಶಸ್ವಿ ಚಿತ್ರ. ಹಿಂದಿಯಲ್ಲಿ ಆ ಕಾಲದಲ್ಲಿ ದಕ್ಷಿಣದಲ್ಲಿ ಯಶಸ್ವಿಯಾದಂಥ ಅನೇಕ ಚಿತ್ರಗಳನ್ನು, ಅದರಲ್ಲೂ ತಮಿಳು ಭಾಷೆಯಲ್ಲಿ ಬಂದಂಥ ಚಿತ್ರಗಳನ್ನು ರೀಮೇಕ್ ಮಾಡುವಂಥ ಒಂದು ಪ್ರವೃತ್ತಿ ಇತ್ತು. ಮೆಹಮೂದ್, ಹಾಸ್ಯ ಕಲಾವಿದರಾದ ಮೆಹಮೂದ್ ಅವರು ತಮ್ಮ ಮ್ಯಾನೇಜರ್ ಆದಂಥ NC Sippy ಅವರ ಜೊತೆಯಲ್ಲಿ ಮೊದಲ ಬಾರಿಗೆ ನಿರ್ಮಾಪಕರಾಗಿ ಬಾಂಬೆ ಟು ಗೋವಾ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ನೋಡಿ, ವಾಸ್ತವವಾಗಿ ಮೆಹಮೂದ್ ಅವರು ಬಾಂಬೆ ಟು ಗೋವಾ ಚಿತ್ರದ ನಾಯಕನ ಪಾತ್ರಕ್ಕೆ ರಾಜೀವ್ ಗಾಂಧಿ ಅವರನ್ನು ಕೂಡ ಸಂಪರ್ಕ ಮಾಡಿರ್ತಾರೆ. ರಾಜೀವ್ ಗಾಂಧಿ ಅವರು ಆಗಿನ್ನೂ ರಾಜಕೀಯಕ್ಕೆ ಬಂದಿರೋದಿಲ್ಲ. ಅವರು ಅಮಿತಾಭ್ ಬಚ್ಚನ್ ಅವರ ಮಿತ್ರರು ಎನ್ನುವ ಸಂಗತಿಯನ್ನು ಹಿಂದೆಯೇ ಹೇಳಿದ್ದೀವಿ. ಮೆಹಮೂದ್ ಅವರಿಗೆ ಆ ಸುಂದರ ಯುವಕನನ್ನು ಚಿತ್ರದಲ್ಲಿ ಪರಿಚಯಿಸಬೇಕು ಅಂತ ಆಸೆಯಾಗಿರುತ್ತೆ. ಅದಕ್ಕಾಗಿ ರಾಜೀವ್ ಗಾಂಧಿ ಅವರನ್ನು ಕೇಳ್ತಾರೆ. ಆದರೆ ಪೈಲಟ್ ಆಗಬೇಕು ಅನ್ನುವ ಕನಸನ್ನು ಹೊತ್ತಿದ್ದಂಥ ರಾಜೀವ್ ಗಾಂಧಿಯವರು ಚಲನಚಿತ್ರ ಕ್ಷೇತ್ರ ಬೇಡ ಅನ್ನುವ ಕಾರಣಕ್ಕೆ ಆ ಪಾತ್ರವನ್ನು ನಿರಾಕರಣೆ ಮಾಡ್ತಾರೆ. ಅದಾದ ಮೇಲೆ ನಡೆದದ್ದು ಇತಿಹಾಸ. ಆ ಪಾತ್ರ ಅಮಿತಾಭ್ ಬಚ್ಚನ್ ಅವರ ಹೆಗಲೇ ಇರುತ್ತೆ. ಬಾಂಬೆ ಟು ಗೋವಾ ಚಿತ್ರ ದೊಡ್ಡ ಯಶಸ್ಸನ್ನು ಕಂಡಂಥ ಚಿತ್ರವೇನೂ ಅಲ್ಲ, ಸೂಪರ್ ಹಿಟ್ ಅನ್ನುವಂಥ ಚಿತ್ರವೇನೂ ಅಲ್ಲ. ಆದರೆ ಸಾಕಷ್ಟು ಗಳಿಕೆಯನ್ನು ಮಾಡಿದಂಥ ಚಿತ್ರ. ಯಾಕೆಂದರೆ ಇಡೀ ದೇಶದಲ್ಲಿ ಹಿಂದಿ ಚಿತ್ರಗಳು ಓಡ್ತಾ ಇದ್ದಂಥ ಕಾಲ, ಗಂಭೀರವಾದ ಚಿತ್ರಗಳು ಎಲ್ಲ ಕಡೆಯೂ ಓಡ್ತಾ ಇರಲಿಲ್ಲ. ಆದರೆ ಇಂಥ ಮನರಂಜನಾತ್ಮಕವಾದ ಚಿತ್ರಗಳು ಎಲ್ಲ ಕಡೆಯೂ ಓಡ್ತಾ ಇತ್ತು. ಜೊತೆಗೆ ಮೆಹಮೂದ್ ಅವರಿಗಾಗಿಯೇ ಒಂದಿಷ್ಟು ಅಭಿಮಾನಿಗಳು ದೇಶದಾದ್ಯಂತ ಇದ್ದಿದ್ದರಿಂದ ಇಂಥದ್ದೊಂದು ಹಾಸ್ಯ ಪ್ರಧಾನ ಚಿತ್ರವನ್ನು ನೋಡುವ ಮೂಲಕ ಆ ಚಿತ್ರವನ್ನು ಗೆಲ್ಲಿಸ್ತಾರೆ. ಆದರೆ ಈ ಚಿತ್ರ ಅಮಿತಾಭ್ ಬಚ್ಚನ್ ಅವರಿಂದಲೇ ಗೆದ್ದಿತು ಅಂತಲ್ಲ. ನಿರ್ದೇಶಕರಾದ ಎಸ್ ರಾಮನಾಥನ್ ಅವರು, ನಿರ್ಮಾಪಕರಾದ ಮೆಹಮೂದ್ ಅವರು, ಜೊತೆಗೆ ಚಿತ್ರದಲ್ಲಿ ಮೆಹಮೂದ್ ಅವರ ಜೊತೆಯಲ್ಲಿ ಅಮಿತಾಭ್ ಬಚ್ಚನ್ ಅವರಲ್ಲದೆ ನಾಯಕಿಯಾಗಿ ಅರುಣಾ ಇರಾನಿಯವರು, ಇನ್ನು ಖಳನಾಯಕರಾಗಿ ಶತ್ರುಘ್ನ ಸಿನ್ಹಾ ಅವರು ಅಭಿನಯಿಸಿದ್ದಾರೆ. ಶತ್ರುಘ್ನ ಸಿನ್ಹಾ ಅವರದ್ದು ಎಂಥ ಒಂದು ಪ್ರತಿಭೆ ಅಂದರೆ, ಆ ಕಾಲದಲ್ಲಿ ಅವರು ಖಳನಾಯಕರಾಗಿ ಚಿತ್ರರಂಗಕ್ಕೆ ಬಂದಿದ್ದರೂ ಸಹ ಎಷ್ಟೋ ಚಿತ್ರಗಳಲ್ಲಿ ಅವರು ಮುಂದೆ ನಾಯಕರಾಗಿ ಬೆಳೆದಿದ್ದು, ಎಷ್ಟೋ ಚಿತ್ರಗಳಲ್ಲಿ ನಾಯಕನನ್ನು ಮೀರಿ ಆ ಖಳನಾಯಕನನ್ನು ಪ್ರೇಕ್ಷಕರು ಇಷ್ಟಪಡ್ತಾಯಿದ್ರು. ಅಂಥದ್ದೊಂದು ವರ್ಚಸ್ಸು ಶತ್ರುಘ್ನ ಸಿನ್ಹಾ ಅವರಿಗಿತ್ತು. ನೋಡಿ, ಅಮಿತಾಭ್ ಬಚ್ಚನ್ ಅವರು ಮುಂದೆ ತಮ್ಮ ಚಿತ್ರಜೀವನದಲ್ಲಿ ಕಾಲಾಪತ್ಥರ್ನಂಥ ಅನೇಕ ಚಿತ್ರಗಳಲ್ಲಿ ಶತ್ರುಘ್ನ ಸಿನ್ಹಾ ಅವರ ಜೊತೆಯಲ್ಲಿ ಅಭಿನಯಿಸಿದ್ದಾರೆ. ಆದರೆ ಒಂದು ಮಾಹಿತಿಯ ಪ್ರಕಾರ ಅಮಿತಾಭ್ ಬಚ್ಚನ್ ಅವರಿಗೆ ಶತ್ರುಘ್ನ ಸಿನ್ಹಾ ಅವರು ತಮ್ಮ ಜೊತೆಯಲ್ಲಿ ಅಭಿನಯಿಸೋದು ಇಷ್ಟ ಇರ್ತಾ ಇರಲಿಲ್ವಂತೆ. ಆದಷ್ಟು ಅದನ್ನು ಅವಾಯ್ಡ್ ಮಾಡ್ತಾಯಿದ್ರು. ಯಾಕೆಂದರೆ ಪ್ರೇಕ್ಷಕರ ಗಮನ ತಮ್ಮನ್ನು ಬಿಟ್ಟು ಆ ಕಲಾವಿದನ ಮೇಲೆ ಹೋಗುತ್ತೆ ಅನ್ನುವ ಕಾರಣಕ್ಕಾಗಿ ಕೆಲವು ಚಿತ್ರಗಳಲ್ಲಿ ಅವರು ಶತ್ರುಘ್ನ ಸಿನ್ಹಾ ಅವರನ್ನು ಅಭಿನಯಿಸೋದು ಬೇಡ ಅಂತ ದೂರ ಇಟ್ಟಿರ್ತಾರೆ. ಆದರೆ ಮುಂದೆ ಶತ್ರುಘ್ನ ಸಿನ್ಹಾ ಅವರು ಕೂಡ ನಾಯಕರಾಗಿ ಬೆಳೆದ ಮೇಲೆ ಇಬ್ಬರೂ ಈ ರೀತಿಯ ಒಂದು ಭಿನ್ನಾಭಿಪ್ರಾಯವನ್ನು ಬಗೆಹರಿಸಿಕೊಂಡು ಸ್ನೇಹಿತರಾಗಿ ಮುಂದುವರೆದಿದ್ದಾರೆ. ಬಾಂಬೆ ಟು ಗೋವಾ ಚಿತ್ರದಲ್ಲಿ ಬಸ್ಸಿನಲ್ಲೇ ಕುಣಿದು ಕುಪ್ಪಳಿಸುವಂಥ ಪಾತ್ರದಲ್ಲಿ ಅಮಿತಾಭ್ ಬಚ್ಚನ್ ಅವರನ್ನು ನೋಡಿದ್ದು ಪ್ರೇಕ್ಷಕರಿಗೆ ಒಂದು ರೀತಿಯಲ್ಲಿ ಶಾಕ್. ಯಾಕೆಂದರೆ ಆ ಹೊತ್ತಿಗಾಗಲೇ ಆನಂದ್ ಚಿತ್ರದ ಬಾಬು ಮೋಶಾಯ್ ಪಾತ್ರವನ್ನು ಜನ ನೋಡಿರ್ತಾರೆ. ಇಂಥ ಒಬ್ಬ ಕಲಾವಿದನನ್ನು ಈ ರೀತಿಯಾಗಿಯೂ ತೋರಿಸಬಹುದಾ ಅಂತ ಆಶ್ಚರ್ಯ ಪಡ್ತಾರೆ. ಆ ಆಶ್ಚರ್ಯವೇ ನಮ್ಮ ಸಲೀಂ ಜಾವೇದ್ ಅವರ ಕಣ್ಣಿಗೆ ಕಂಡು ಅವರು ಜಂಜೀರ್ ಚಿತ್ರದ ನಾಯಕನಾಗಿ ಅಮಿತಾಭ್ ಬಚ್ಚನ್ ಅವರನ್ನು ಸಜೆಸ್ಟ್ ಮಾಡಿದ್ದು.
ನೋಡಿ, ಬಾಂಬೆ ಟು ಗೋವಾ ಚಿತ್ರದಲ್ಲಿ ಒಂದು ಕ್ಲಬ್ ಸನ್ನಿವೇಶ ಬರುತ್ತೆ. ಅಲ್ಲಿ ಉಷಾ ಉತ್ತುಪ್ ಅವರು ಒಂದು ಪಾಪ್ ಗೀತೆಯನ್ನು ಹಾಡ್ತಾರೆ. ಆ ಸಂದರ್ಭದಲ್ಲಿ ಕ್ಲಬ್ಬಿನಲ್ಲಿದ್ದಂಥ ಅರುಣಾ ಇರಾನಿ, ಅಮಿತಾಬ್ ಬಚ್ಚನ್ ಹಾಗೂ ಶತ್ರುಘ್ನ ಸಿನ್ಹಾ ಅವರ ಮಧ್ಯೆ ಒಂದು ಪೈಪೋಟಿ ಬೆಳೆಯುತ್ತೆ. ಕೊನೆಗೆ ಶತ್ರುಘ್ನ ಸಿನ್ಹಾ ಹಾಗೂ ಅಮಿತಾಬ್ ಬಚ್ಚನ್ ಅವರ ಮಧ್ಯೆ ಒಂದು ಹೊಡೆದಾಟ ಕೂಡ ನಡೆಯುತ್ತೆ. ಆ ಇಡೀ ದೃಶ್ಯದಲ್ಲಿ, ಚಿತ್ರದಲ್ಲಿ ಅನೇಕ ಬಾರಿ ಅಮಿತಾಬ್ ಬಚ್ಚನ್ ಅವರು ಚೂಯಿಂಗಮ್ಮನ್ನು ಅಗೀತಾ ಬಹಳ ಬಿಡುಬೀಸಾಗಿ ಪಾತ್ರವನ್ನು ನಿರ್ವಹಣೆ ಮಾಡಿದ್ದು ಸಲೀಂ ಜಾವೇದ್ ಅವರಿಗೆ ಇಷ್ಟವಾಗುತ್ತೆ. ಒಬ್ಬ ಆ್ಯಂಗ್ರಿ ಯಂಗ್ ಮ್ಯಾನ್ ಈ ಕಲಾವಿದನಲ್ಲಿದ್ದಾನೆ, ಈತನನ್ನು ಜಂಜೀರ್ ಕಥೆಯ ಮೂಲಕ ನಾವು ತೆರೆಗೆ ತರಬಹುದು ಅಂತ ಯೋಚನೆ ಮಾಡಿ ಆ ಪಾತ್ರದಲ್ಲಿ ಕ್ಯಾಸ್ಟ್ ಮಾಡ್ತಾರೆ. ಮುಂದೆ ನಡೆದದ್ದು ಇತಿಹಾಸ. ನಾನು ಆಗಲೇ ಹೇಳಿದ ಹಾಗೆ ಬಾಂಬೆ ಟು ಗೋವಾ ಚಿತ್ರದ ಯಶಸ್ಸು ಕೇವಲ ಅಮಿತಾಬ್ ಬಚ್ಚನ್ ಅವರಿಂದ ಅಲ್ಲ, ನಿರ್ಮಾಪಕರು, ನಿರ್ದೇಶಕರು ಮೆಹಮೂದ್ ಜೊತೆಗೆ ಕಿಶೋರ್ ಕುಮಾರ್ ಅವರು ಕೂಡ ಈ ಚಿತ್ರದಲ್ಲಿ ಒಂದು ಹಾಡಿನಲ್ಲಿ ತೆರೆಯ ಮೇಲೆ ಕಾಣಿಸ್ಕೊಳ್ತಾರೆ. ಅಲ್ಲದೆ RD Burman ಅವರ ಆ ಗುಂಗು ಹಿಡಿಸುವಂಥ ಒಂದು ಸಂಗೀತ ಕೂಡ ಚಿತ್ರವನ್ನು ಗೆಲ್ಲಿಸಿದ್ದು. ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಅಮಿತಾಬ್ ಬಚ್ಚನ್ ಅವರ ಪರಿಚಯವನ್ನು ನಾವು ಪ್ರಾರಂಭ ಮಾಡಿದಾಗ ಅಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕೆಲವರು ಕೇಳಿದ್ದಾರೆ, ಅಮಿತಾಬ್ ಬಚ್ಚನ್ ಅಂದರೆ ನಮಗೆ ಅರ್ಥ ಗೊತ್ತಾಗಲಿಲ್ಲ ಅಂತ. ಅಮಿತ ಅಂದರೆ ಅಪರಿಮಿತವಾದದ್ದು, ಭ ಅಂದರೆ ಬೆಳಕು ಅಂತ, ಅಂದರೆ ಅದು ಸಂಸ್ಕೃತ ಪದ, ಅಪರಿಮಿತವಾದ ಬೆಳಕು ಅಂತ. ಇನ್ನು ಬಚ್ಚನ್ ಅಂದರೆ, ಬಚ್ಚ ಅಂದರೆ ನಾವು ಮಕ್ಕಳಿಗೆ ಹೇಳ್ತೀವಿ, ಆದರೆ ನೀನಿನ್ನು ಬಚ್ಚ ಅಂತ ಹೇಳುವ ಒಂದು ಪ್ರವೃತ್ತಿ ಕೂಡ ಇರೋದರಿಂದಾಗಿ ಅಲ್ಲಿ ಬಚ್ಚನ್ ಅಂದರೆ ಮಗುವಿನಂಥ ಸ್ವಭಾವ, ಅದನ್ನು ಹರಿವಂಶರಾಯ್ ಬಚ್ಚನ್ ಅವರು ತಮ್ಮ ಒಂದು ಪೆನ್ ನೇಮನ್ನಾಗಿ ಇಟ್ಕೊಂಡಿರ್ತಾರೆ. ಅದೇ ಅವರ ಕುಟುಂಬದ ಒಂದು ಸರ್ನೇಮ್ ಆಗಿ ಇವತ್ತಿಗೂ ಚಾಲ್ತಿಯಲ್ಲಿರೋದು. ಕೇವಲ 2-3 ವರ್ಷಗಳಲ್ಲಿ 17 ಯಶಸ್ವಿ ಚಿತ್ರಗಳನ್ನು ಕೊಟ್ಟು ಸೂಪರ್ ಸ್ಟಾರ್ ಆದಂಥ rajeshkhanna ಅವರಿಗೆ ದೊಡ್ಡ ಪೈಪೋಟಿಯನ್ನು ನೀಡಿ 12 ಫ್ಲಾಪ್ ಚಿತ್ರಗಳಲ್ಲಿ ಅಭಿನಯಿಸಿದ್ರೂ ಸಹ ಫೀನಿಕ್ಸ್ನ ಹಾಗೆ ಎದ್ದು ಬಂದು ಅಮಿತಾಬ್ ಬಚ್ಚನ್ ಅವರು ಸೂಪರ್ ಸ್ಟಾರ್ ಆಗೋದಕ್ಕೆ ಬೇಕಾದಷ್ಟು ಕಾರಣಗಳಿದೆ. ಅವರ ಕೌಟುಂಬಿಕ ಹಿನ್ನೆಲೆ, ಅವರ ವಿದ್ಯಾಭ್ಯಾಸ, ಅವರ ರಾಜಕೀಯ ಸಂಪರ್ಕಗಳು, ಇದರ ಜೊತೆಯಲ್ಲಿ ಮುಖ್ಯವಾಗಿ ನಾವು ನೋಡಬೇಕಾಗಿದ್ದು ಅಂದರೆ ಅವರು ಯಾವತ್ತೂ ಪಾತ್ರವನ್ನು ಹೀಗೇ ಇರಬೇಕು ಹಾಗೇ ಇರಬೇಕು ಅಂತ ಹಿಂದಿಯ ಅವತ್ತಿನವರೆಗಿನ ನಾಯಕರು ಯೋಚನೆ ಮಾಡ್ತಾ ಇದ್ರಲ್ಲ, ಆ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರಲಿಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋ ಹಾಗೆ ಕರ್ಮಣ್ಯೇ ವಾಧಿಕಾರಸ್ಥೆ ಮಾ ಫಲೇಶು ಕದಾಚನ, ನಿನ್ನ ಕೆಲಸವನ್ನು ನೀನು ಮಾಡ್ತಾ ಹೋಗು, ಫಲಾಫಲಗಳನ್ನು ನನಗೆ ಬಿಡು. ಆ ಮಾತಿನಲ್ಲಿ ನಂಬಿಕೆಯನ್ನು ಇಟ್ಟು ಅಮಿತಾಬ್ ಬಚ್ಚನ್ ಅವರು ತಮಗೆ ಸಿಕ್ಕಿದ ಎಲ್ಲ ಪಾತ್ರಗಳನ್ನು, ಅದೊಂದು ನೆಗೆಟಿವ್ ಪಾತ್ರ ಆದರೂ ಸಹ ಅದನ್ನು ಒಪ್ಪಿಕೊಂಡು ಮಾಡ್ತಾ ಹೋಗ್ತಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, 1973ರಲ್ಲಿ ಜಂಜೀರ್ ಚಿತ್ರ ಬಂತಲ್ಲ, ಅದೇ ವರ್ಷದಲ್ಲಿ ಮತ್ತೊಂದು ಚಿತ್ರ ತೆರೆ ಕಾಣುತ್ತೆ, ಸೌದಾಗರ್ ಅಂತ. ಈ ಸೌದಾಗರ್ ಒಂದು ಸುಂದರವಾದಂಥ ಚಿತ್ರ.
ಆ ಚಿತ್ರದಲ್ಲಿ ನೂತನ್ ಅವರು ನಾಯಕಿ. ಅಲ್ಲಿ ನೆಗೆಟಿವ್ ಶೇಡ್ ಇರುವಂಥ ನಾಯಕನ ಪಾತ್ರವನ್ನು ಅಮಿತಾಭ್ ಬಚ್ಚನ್ ಅವರು ಮಾಡಿದ್ದಾರೆ. ಆ ಚಿತ್ರದ ಕುರಿತಂತೆ ಪ್ರತ್ಯೇಕವಾದ ಸಂಚಿಕೆಯನ್ನೇ ಒಂದು ಸಿನಿಮಾ ಕಥೆಯ ಒಂದು ಸರಣಿಯಲ್ಲಿ ನಾವು ಇದೇ ಒಂದು ವಾಹಿನಿಯಲ್ಲಿ ನಿಮ್ಮ ಮುಂದೆ ಇಡ್ತೀವಿ. ಸಲೀಂ ಜಾವೇದ್ ಅವರು ಪ್ರಕಾಶ್ ಮೆಹ್ರಾ ಅವರನ್ನು ಒಪ್ಪಿಸಿ ಅಮಿತಾಭ್ ಬಚ್ಚನ್ ಅವರನ್ನು ಜಂಜೀರ್ ಚಿತ್ರಕ್ಕೆ ನಾಯಕನನ್ನಾಗಿ ಆಯ್ಕೆ ಮಾಡ್ಕೋತಾರೆ. ಚಿತ್ರೀಕರಣ ಆರಂಭ ಆಗುತ್ತೆ. ಆದರೆ ಚಿತ್ರೀಕರಣ ಒಂದಿಷ್ಟು ದಿನ ತಗೊಳುತ್ತಲ್ಲ, ಆ ಮಧ್ಯದಲ್ಲಿ ಅಮಿತಾಭ್ ಬಚ್ಚನ್ ಅವರ ಒಂದೊಂದೇ ಚಿತ್ರಗಳ ಮಧ್ಯೆ ಮಧ್ಯೆ ಬಿಡುಗಡೆ ಆಗ್ತಾ ಇರುತ್ತೆ. ಬನ್ಸಿ ಬಿರ್ಜು, ರೇಷ್ಮಾ ಔರ್ ಶೇರಾ, ಸಂಜೋಗ್, ಬಂದೇ ಹಾತ್ ಈ ಚಿತ್ರಗಳೆಲ್ಲ ಬಿಡುಗಡೆ ಆಗ್ತಾ ಇರುತ್ತೆ. ಒಂದೊಂದು ಚಿತ್ರವು ಸೋಲ್ತಾ ಇದ್ದಾಗ ಪ್ರಕಾಶ್ ಮೆಹ್ರಾ ಅವರು ಸಲೀಂ ಜಾವೇದ್ ಅವ್ರ ಹತ್ರ ಕೇಳ್ತಾ ಇರ್ತಾರಂತೆ, ಏನಪ್ಪ ಇದು, ಇವನನ್ನು ಹೀರೋ ಅಂತ ಕರ್ಕೊಂಬಂದ್ಬಿಟ್ಟಿದ್ದೀರಿ, ನೋಡಿದ್ರೆ ಅಲ್ಲಿ ಚಿತ್ರ ಸೋಲ್ತಾ ಇದೆ, ಆದರೆ ಈ ಚಿತ್ರ ಗೆಲ್ಲುತ್ತೆ, ನಿಮ್ಮ ಕಥೆ ಮೇಲೆ ನನಗೆ ನಂಬಿಕೆ ಇದೆ ಅಂತ ಅವ್ರಿಗವರೇ ಸಮಾಧಾನ ಮಾಡ್ಕೋತಾ ಇದ್ರಂತೆ. ಇದನ್ನು ಕೂಡ ಜಾವೇದ್ ಅವರು ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಅಂದರೆ ಒಬ್ಬ ನಾಯಕನನ್ನು ನಂಬಿ ಒಂದು ಹೊಸ ರೀತಿಯ ಕಥೆಯನ್ನು ಆರಿಸ್ಕೊಂಡು ಒಂದು ಚಿತ್ರವನ್ನು ಧೈರ್ಯವಾಗಿ ನಿರ್ಮಾಣ ಮಾಡುವಾಗ, ಲಕ್ಷಾಂತರ ರೂಪಾಯಿಗಳ ಒಂದು ಹೂಡಿಕೆಯನ್ನು ಮಾಡಿದಾಗ, ಆತನ ಬೇರೆ ಚಿತ್ರಗಳು ಸೋತಾಗ ಈ ಚಿತ್ರವು ಎಲ್ಲಿ ಸೋಲುತ್ತೋ ಅನ್ನುವಂಥ ಭಯ ನಿರ್ಮಾಪಕರಿಗೆ ಇದ್ದೇ ಇರುತ್ತೆ. ಯಾಕೆಂದರೆ ಚಿತ್ರರಂಗದಲ್ಲಿ ಗೆಲುವಿಗೆ ಬೇಕಾದಷ್ಟು ಜನ ಅಪ್ಪ ಅಮ್ಮಂದರು, ಸೋಲು ಅನಾಥ ಅಂತಾರಲ್ಲ ಹಾಗೆ ಒಂದು ಚಿತ್ರ ಗೆದ್ದಿದೆ ಅಂದರೆ ಆ ನಾಯಕನ ಮುಂದಿನ ಚಿತ್ರಗಳೂ ಸಹ ಗೆಲ್ಲುವಂಥ ಉದಾಹರಣೆಗಳನ್ನು ಅನೇಕ ಬಾರಿ ನೋಡಿದ್ದೀವಿ. ಹಾಗಂತ ಅದೇ ರೀತಿ ನಡೆಯುತ್ತೆ ಅಂತಲ್ಲ, ಕೆಲವು ಸಾರಿ ಸೋತಿರೋದು ಉಂಟು. ಅಮಿತಾಭ್ ಬಚ್ಚನ್ ಅವರ ಜಂಜೀರ್ ಚಿತ್ರದ ಗೆಲುವು ಯಾವ ಮಟ್ಟದ್ದು ಅಂದರೆ ನೋಡಿ, ಅದಾದ ಮೇಲೆ ನಾನು ಹಿಂದೆ ಉಲ್ಲೇಖ ಮಾಡಿದಂಥ ಈ ಡಜನ್ಗಟ್ಟಲೆ ಚಿತ್ರಗಳಿದೆಯಲ್ಲ, ಮೊದಲ ಬಾರಿ ಬಿಡುಗಡೆಯಾದಾಗ ಅವು ಸೋತ ಚಿತ್ರಗಳು. ಆದರೆ ಒಂದು ಜಂಜೀರ್ ಚಿತ್ರದ ಗೆಲುವು ಆ ಚಿತ್ರಗಳನ್ನು ಮತ್ತೆ ಬಿಡುಗಡೆ ಆಗೋ ಹಾಗೆ ಮಾಡ್ತಾರೆ. ಆ ಚಿತ್ರಗಳು ಬಿಡುಗಡೆಯಾದಾಗ ಅವು ಸಾಕಷ್ಟು ಹಣವನ್ನು ಗಳಿಸ್ತವೆ. ಜಂಜೀರ್ ಚಿತ್ರದ ಗೆಲುವಿನ ನಂತರ ಕೆಲವೇ ದಿನಗಳಲ್ಲಿ ಅಮಿತಾಭ್ ಬಚ್ಚನ್ ಅವರು ಗೃಹಸ್ಥಾಶ್ರಮಕ್ಕೆ ಕಾಲನ್ನು ಇಡ್ತಾರೆ. ಜಯಾ ಬಾಧುರಿ ಅವರು ಅವರನ್ನು ವಿವಾಹವಾಗ್ತಾರೆ. ಮುಂದೆ ಆ ಕುಟುಂಬ ಯಾವ ರೀತಿಯಲ್ಲಿ ಬೆಳೀತು, ಅಮಿತಾಭ್ ಬಚ್ಚನ್ ಅವರ ಚಿತ್ರಜೀವನ ಯಾವ ಯಾವ ಘಟ್ಟದಲ್ಲಿ ಯಾವ ರೀತಿಯಲ್ಲಿ ನಡ್ಕೊಂಡು ಹೋಯಿತು, ಇದೆಲ್ಲವನ್ನು ನಿಮಗೆ ಮತ್ತೆ ಮತ್ತೆ ಸಂಚಿಕೆಗಳಲ್ಲಿ ಹೇಳ್ತೀವಿ. ಯಾಕೆಂದರೆ ಒಬ್ಬ ಕಲಾವಿದ ಬೆಳಿಬೇಕಾದ್ರೆ ಬರೀ ಸಕಾರಾತ್ಮಕವಾದ ವಿಚಾರಗಳನ್ನೇ ಹೇಳ್ತೀವಿ ಅಂತಲ್ಲ, ಅಮಿತಾಭ್ ಬಚ್ಚನ್ ಅವರ ಸುತ್ತಮುತ್ತ ಕೂಡ ಸಾಕಷ್ಟು ವಿವಾದಗಳಿದೆ. ಆ ವಿವಾದಗಳೆಲ್ಲ ಹೇಗೆ ಹುಟ್ಟಿಕೊಂಡವು, ಅವುಗಳ ವಿವರಗಳೇನು, ಅವುಗಳನ್ನು ಯಾವ ರೀತಿಯಲ್ಲಿ ಅಮಿತಾಭ್ ಬಚ್ಚನ್ ಅವರು ಎದುರಿಸಿದರು, ಮುಂದೆ ಅವುಗಳಿಂದ ಹೇಗೆ ಹೊರಬಂದರು, ಮತ್ತೆ ತಮ್ಮ ಚಿತ್ರಜೀವನವನ್ನು ಹೇಗೆ ಕಟ್ಕೊಂಡ್ರು, ಕನ್ನಡದ ಜೊತೆಗಿನ ಅವರ ಸಂಬಂಧ ಹೇಗಿತ್ತು, ಇವೆಲ್ಲವನ್ನು ಮುಂದಿನ ಸಂಚಿಕೆಗಳಲ್ಲಿ ಎಳೆ ಎಳೆಯಾಗಿ ಬಿಡಿಸಿಡ್ತೀವಿ. ನಮಸ್ಕಾರ.